ನವರಾತ್ರಿ ಮೂರನೇ ದಿನದಂದು ಸ್ತೋತ್ರ ಅಥವಾ ಮಂತ್ರಗಳನ್ನು ಪಠಿಸುವ ಮೂಲಕ ಚಂದ್ರಘಂಟಾ ದೇವಿಯ ಆಶೀರ್ವಾದವನ್ನು ಪಡೆಯಬಹುದು. ಮುಖ್ಯ ಸ್ತೋತ್ರಗಳು ಇದರಲ್ಲಿ ಪಿಂಡಜ ಪ್ರವರಾರೂಢ ಮತ್ತು ಯಾದೇವಿ ಸರ್ವಭೂತೇಶು ಇವುಗಳನ್ನು ನೀವು ದಿನ ಪಠಿಸೋದ್ರಿಂದ ಬಹಳ ಒಳ್ಳೆಯದಾಗುತ್ತೆ. ಹಾಗೆ ಯಾ ದೇವಿ ಸರ್ವಭೂತೇಶು ಮಾಂ ಚಂದ್ರಘಂಟಾ ರೂಪೇಣ ಸಂಸ್ಥಿತ ನಮಸ್ತಸ್ಯೈ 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 ನಮೋ ನಮಃ ಅಂತ ನೀವು ಈ ದಿನ ಪಠಿಸೋದ್ರಿಂದ ಬಹಳ ಒಳ್ಳೆಯದಾಗುತ್ತೆ. ಈ ಸ್ತೋತ್ರ ಮಂತ್ರ ಪಠಿಸೋದ್ರಿಂದ ಶೌರ್ಯ, ಶಕ್ತಿ, ಧೈರ್ಯ ಹೆಚ್ಚಾಗುತ್ತೆ. ಶುಕ್ರಗ್ರಹದ ದುಷ್ಪರಿಣಾಮಗಳನ್ನು ಕಡಿಮೆ ಮಾಡಲು ಸಹಾಯ ಮಾಡುತ್ತದೆ. ಶತ್ರುಗಳನ್ನು ಎದುರಿಸುವಂಥ ಶಕ್ತಿ ಹೆಚ್ಚಾಗುತ್ತೆ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಚಂದ್ರಘಂಟಾ ದೇವಿ ಅಂದರೆ ಹಣೆ ಮೇಲೆ ಅರ್ಧ ಚಂದ್ರಾಕಾರವನ್ನು ಹೊತ್ತಿರುವಳು ಅಥವಾ ಹೊಂದಿರುವಳು ಅಂತ ಅರ್ಥ. ಈ ದೇವಿ ನವದುರ್ಗೆಯ ಮೂರನೇ ರೂಪ ಆಗಿದ್ದು ರಾಕ್ಷಸರನ್ನು ಸಂಹರಿಸಲು ಮತ್ತು ಭಕ್ತರ ಕಷ್ಟಗಳನ್ನು ನಿವಾರಿಸಲು ಪಾಯಸದ ಚಿತ್ರ ತೋರಿಸ್ತಾ ಇದ್ದೀನಿ ಇಲ್ಲಿ. ಪಾಯಸ ಮಾಡಿ ದೇವ್ರ ಮುಂದೆ ಇಟ್ಟು ನಮಸ್ಕಾರ ಮಾಡೋದು ಪದ್ಧತಿ. ನವದುರ್ಗೆಯರಲ್ಲಿ ಮೂರನೇ ರೂಪ ತಾಳಿ ಬರುವಂಥದ್ದೇ ಚಂದ್ರಘಂಟಾದೇವಿ. ಬಹಳ ಪ್ರಿಯವಾದ ಹೂವು, ಇವತ್ತಿನ ಪೂಜೆಗೆ ಶ್ರೇಷ್ಠವಾದ ಹೂವುಗಳು ಅಂತ ಹೇಳ್ಬೋದು. ಕಮಲದ ಹೂವು ಅಂದರೆ ಲೋಟಸ್, ಹಾಗೆ ಜಾಸ್ಮಿನ್ ಮಲ್ಲಿಗೆ ಹೂವು ಬಹಳ ಪ್ರಿಯವಾದ ಹೂವು. ಹಾಗೆ ಈ ದಿನ ದೇವಿಗೆ ಪೂಜಿಸೋಕ್ಕೆ ಉಪಯೋಗಿಸುವಂಥ ಹೂವು. ತಾವರೆ ಹೂವು ಅಂದರೆ ಬಹಳ ಪ್ರೀತಿ ದೇವಿಗೆ. ಹಾಗೆ ಮಲ್ಲಿಗೆ ಹೂವು ಕೂಡ ಘಮ ಘಮ ಅನ್ನೋ ಮಲ್ಲಿಗೆ ಹೂವಿಂದ ಪೂಜೆ ಮಾಡಿದ್ರೆ ಬಹಳ ಶ್ರೇಷ್ಠ ಅಂತ ಹೇಳ್ತಾರೆ. ನವರಾತ್ರಿಯ ಮೂರನೇ ದಿನ ಚಂದ್ರಘಂಟಾ ದೇವಿಯ ರೂಪದಲ್ಲಿ ದೇವಿ ಅವತರಿಸ್ತಾಳೆ. Thank you ಸ್ನೇಹಿತರೆ.